ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ಇಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಅದು fancy collection daily wear habit ಅಲ್ಲಿ ಕಲೆಕ್ಷನ್ ನೋಡಿ ಅನ್ಲಿಮಿಟೆಡ್ ಸ್ಟಾಕ್ ಇದೆ. 5000 ಪ್ಲಸ್ ಸ್ಯಾಂಪಲ್ ನಿಮಗೆ ಅವೈಲೇಬಲ್ ಇರ್ತದೆ. ಎಲ್ಲಾದು ನಿಮಗೆ ಡ್ರೆಸ್ ಮೆಟೀರಿಯಲ್ ಇದೀಗ ನಿಮಗೆ ಓನ್ಲಿ 175 ರೂಪಾಯಿ ಸ್ಟಾರ್ಟಿಂಗ್ ಆಗ್ತದ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. Friends, ಇವತ್ತು ನಾನು ನಿಮ್ಮ ಸರ್ಗೆ ಕಲೆಕ್ಷನ್ ತಗೊಂಡು ಬಂದಿದ್ದೀನಿ ಡ್ರೆಸ್ ಮೆಟೀರಿಯಲ್. ಅದಕ್ಕನ್ನ ಮುಂಚೆ ನೀವು ಒಂದು ಬಾರಿ ಲುಕ್ ಮಾಡಿ ಇಲ್ಲಿಗೆ ಡೈರೆಕ್ಟ್ ನಮಗೂ ಕೌಂಟರ್ ಅಲ್ಲಿ ಈ ತರ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಕ್ವಾಂಟಿಟಿ ಎಲ್ಲ ಆರ್ಡರ್ ಬೇಕಾದ್ರೆ ಸೆಟ್ ವೈಸ್ ಕಲೆಕ್ಷನ್ ತಗೊಳ್ಬೇಕು. 4 ಪೀಸ್ ಸೆಟ್ ಬರ್ತದ, ಕಲರ್ ಚಾರ್ಟ್ ನಿಮಗೆ ಡಿಫ್ರೆಂಟ್ ಬರ್ತದ. ಎಲ್ಲಾದು ನಿಮಗೆ ಡ್ರೆಸ್ ಮೆಟೀರಿಯಲ್ ಇದೀಗ ನಿಮಗೆ ಓನ್ಲಿ 175 ರೂಪಾಯಿ ಸ್ಟಾರ್ಟಿಂಗ್ ಆಗ್ತದ. ಕೌಂಟರ್ ನೋಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ಎಲ್ಲಾದು ಡೈಲಿ ವೇರ್ ನಿಂಚಲ್ಲಿ ಫ್ಯಾನ್ಸಿ ಕಲೆಕ್ಷನ್, ಪಾರ್ಟಿ ವೇರ್ ಎಲ್ಲ ಟೋಟಲ್ ನಿಮಗೆ ಅವೈಲೇಬಲ್ ಐತೆ. ಕಲೆಕ್ಷನ್ ನೋಡಿ ಅನ್ಲಿಮಿಟೆಡ್ ಸ್ಟಾಕ್ ಐತೆ. 5000 ಪ್ಲಸ್ ಸ್ಯಾಂಪಲ್ ನಿಮಗೆ ಅವೈಲೇಬಲ್ ಇರ್ತದೆ. ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ ಅಲ್ಲಿ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀನಿ. Only wholesale to wholesale, single piece ಮಾತ್ರ ಅಸಲ್ಗೆ ಕಾಲ್ ಮಾಡ್ಬೋದು. COD B option ಐತೆ, 30% ಪೇ ಮಾಡ್ಬೋದು. ವಿಡಿಯೋ ಕಾಲಿಂಗ್ ಬಿ ಫೆಸಿಲಿಟಿ ಬಿ ಐತೆ. ಸ್ಟಾಕ್ ನೋಡಿ ಟ್ರೆಂಡ್ ಕಲೆಕ್ಷನ್ ಐತೆ, ಎಲ್ಲ unique designs, unique colours. Customer ಎಲ್ಲ ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರೆ ಕಸ್ಟಮರ್ ಬಿ ಕಂಟಿನ್ಯೂ ಈ ತರ ಲೈವ್ ಪರ್ಚೇಸ್ ಮಾಡ್ಬೋದು. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ. ಆನ್ಲೈನ್ ತಗೊಂಡು ಹೋಗ್ತೀರಾ, ಇಲ್ಲಿ 5 ಇಲ್ಲಿಗೆ 4 ಡೇಸ್ ಅಲ್ಲಿ ನಿಮ್ಮ ಮನೆಗೆ ಆರ್ಡರ್ ಅನ್ನೋದು ರೀಚ್ ಆಗ್ತದ. ಫುಲ್ ಟ್ರಸ್ಟೆಡ್ ಕಂಪನಿ ಐತೆ, ಫುಲ್ ಗ್ಯಾರಂಟಿ ಕಂಪನಿ ಐತೆ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಇಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಅದು fancy collection daily wear habit ಅಲ್ಲಿ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ವೆರೈಟಿ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲರ್ಸ್ ಅಲ್ಲಿ ನೆಟ್ ಮೇಲೆ ನಮಗೂ ಪ್ರೊವೈಡ್ ಮಾಡಿದೀನಿ. ಈ ತರ ನಿಮಗೆ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಓನ್ಲಿ ನಿಮಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ ಅದು 175 ರುಪೀಸ್ಗೆ ಡ್ರೆಸ್ ಮೆಟೀರಿಯಲ್ ಅನ್ನೋದು ಸ್ಟಾರ್ಟಿಂಗ್ ಆಗ್ತದ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಟೋಟಲ್ ವರ್ಕ್ ಕಲೆಕ್ಷನ್ ಅಲ್ಲಿ ಬೇಕಾದ್ರೆ ಅನ್ಲಿಮಿಟೆಡ್ ಐತೆ. ಈ ತರ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಅಂಡ್ ಈ ತರ ನಿಮಗೆ ಕಟ್ ವರ್ಕ್ ಅಲ್ಲಿ ಫಿನಿಶಿಂಗ್ ಪ್ರೊವೈಡ್ ಮಾಡಿದ್ರೆ ಈ ತರ ನಿಮಗೆ ದುಪಟ್ಟ ಬಿ ಫ್ಯಾನ್ಸಿ ದುಪಟ್ಟ ಬರ್ತದ. ನೆಟ್ ಅಲ್ಲಿ ದುಪಟ್ಟ ಈ ತರ ನೋಡಿ ಆರ್ಗಿಂಜ ಮೆಟೀರಿಯಲ್ ದುಪಟ್ಟ ಪ್ರೊವೈಡ್ ಮಾಡ್ತೀವಿ. ಡೈಲಿ ವೇರ್ ಅಪ್ಡೇಟ್ ನಿಂಚಲ್ಲಿ ಪಾರ್ಟಿ ವೇರ್ಗೂ ಎಲ್ಲಾದು ನಿಮಗೆ ಅವೈಲೇಬಲ್ ಐತೆ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಕಲೆಕ್ಷನ್ ನೋಡಿ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಇವಾಗ ನಿಮಗೆ ಡೈರೆಕ್ಟು ಫೆಸ್ಟಿವಲ್ ಇಲ್ಲಿಗೆ ಸೀಸನ್ ಈ ತರ ಕಲೆಕ್ಷನ್ ನಿಮಗೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ. ಇನ್ನ ಟೋಟಲ್ ನಿಮಗೆ ಡೀಟೇಲ್ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ತರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ ಜಾರ್ಜನ್ ಮೆಟೀರಿಯಲ್ ಅಲ್ಲಿ, ಇಲ್ಲಿಗೆ ಕಾಟನ್ ಮೆಟೀರಿಯಲ್ ಅಲ್ಲಿ, ಈ ತರ ನಿಮಗೆ ಜಿಮ್ಮಿಚು ಮೆಟೀರಿಯಲ್ ಅಲ್ಲಿ fabric ಅಲ್ಲೇ ಟೋಟಲ್ fabric ಐತೆ, ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಕೊಡ್ತೀನಿ ನಂಬರ್ ನಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಸೂರತ್ ಗುಜರಾತ್ಗೆ ನೀವು ಬರ್ಬೋದೈತೆ. ಒಂದು ಬಾರಿ ನೀವು ಅರುಣಾ ಟೆಕ್ಸ್ಟೈಲ್ ಹಬ್ಗೆ ವಿಸಿಟ್ ಮಾಡಿ, ಒಂದು ಬಾರಿ ಇಲ್ಲಿ ಟೋಟಲ್ ಬಾರಿ ಒಂದು ಬಾರಿ ವಿಸಿಟ್ ಮಾಡಿ ಕಲೆಕ್ಷನ್ ನೋಡಿ ಯಾವ ಥರ ಹಿಂದಡಿಗೆ ನೀವು ಪರ್ಚೇಸ್ ಮಾಡ್ಬೋದು. Only minimum order 25,000 minimum order ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಲೈವ್ ಈ ಥರ ನಿಮಗೆ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತಿದ್ರ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ, ವಿಡಿಯೋ ಕಾಲಿಂಗ್ ಬಿ ಮಾಡ್ಬೋದು. ವೆರೈಟಿ ಅಂತ ನಿಮಗೆ ಕಲೆಕ್ಷನ್ ನೋಡಿ ಈ ಥರ ನಿಮಗೆ ಹೆವಿ ಹೆವಿ ಡ್ರೆಸ್ಸಸ್ ಬೇಕಾದರೆ ಈ ಥರ ನಿಮಗೆ ಹೆವಿ ಡ್ರೆಸ್ಸಸ್ ಬಿ ಅವೈಲೇಬಲ್ ಐತೆ. ರಂಜಾನ್ ಈದ್ ಕಲೆಕ್ಷನ್ ಐತೆ, ಅನ್ಲಿಮಿಟೆಡ್ ಐತೆ. ವೆರೈಟಿ ನೀವು ನೋಡ್ತೀನಿ ಅಂದರೆ 1 ಇಯರಲ್ಲಿ ಟೋಟಲ್ ನಮಗೆ ಕಲೆಕ್ಷನ್ ಬರ್ತಾ ಇದ್ರ. 1 ವೀಕಲ್ಲಿ ನ್ಯೂ ಕಲೆಕ್ಷನ್ ಬರ್ತೇವ, ನ್ಯೂ ಟ್ರೆಂಡ್ ಕಲೆಕ್ಷನ್ ಬರ್ತೇವ. ವೆರೈಟಿ ನೋಡಿ, ಈ ಥರ ಟೋಟಲ್ ನಿಮಗೆ ಒಂದೇ ಬ್ರ್ಯಾಂಡಲ್ಲಿ ಕಾನ್ಸೆಪ್ಟ್ ದೊರಕ್ತೇವ. Unlimited stock, sari, kurti, dress material, co-ord set, Indo western, sharara, gharara, lehenga, crop top, ಈ ಥರ ಟೋಟಲ್ ವೆರೈಟಿ ನಮ್ಮದಲ್ಲಿ ಅವೈಲೇಬಲ್ ಐತೆ. ಇಲ್ಲಾದ್ರೂ ಇನ್ನೂ ವೆರೈಟಿ ಬೇಕಾ, ಕಲೆಕ್ಷನ್ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ.